ಈಜುಕೊಳದಲ್ಲಿ ಮುಳುಗಿ ಮೂವರು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯುವತಿಯರ ಮೃತದೇಹ ವೆನ್ಲಾಕ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ವೆನ್ಲಾಕ್ ಆಸ್ಪತ್ರೆಯಲ್ಲಿ ನಡೆಯಲಿರುವಂತಹ ಮರಣೋತ್ತರ ಪರೀಕ್ಷೆ. ಈಜಿ ಈಜಲು ಹೋಗಿ ಮೂವರು ಈಜುಕೊಳದಲ್ಲಿ ಸಾವನ್ನಪ್ಪಿರುವಂಥ ಪ್ರಕರಣ ಇದು. ಆ ಯುವತಿಯರ ಮೃತದೇಹವನ್ನು ವೆನ್ಲಾಕ್ ಆಸ್ಪತ್ರೆಗೆ ರವಾನೆ ಮಾಡಲಾಗ್ತಾ ಇದೆ. ವೆನ್ಲಾಕ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಯುತ್ತೆ, ಪೋಸ್ಟ್ ಮಾರ್ಟಮ್. ಮೈಸೂರಿನಿಂದ ಪೋಷಕರು ಕೂಡ ಆಗಮಿಸ್ತಾ ಇದ್ದಾರೆ. ಪೋಷಕರ ದೂರಿನ ಆಧಾರದಲ್ಲಿ ಪ್ರಕರಣ ದಾಖಲಾಗುವ ಸಾಧ್ಯತೆ ಇದೆ. ಈಗಾಗಲೇ ಪೊಲೀಸರಿಂದ ರೆಸಾರ್ಟ್ ಮ್ಯಾನೇಜರ್ನ ವಿಚಾರಣೆ ಆಗಿದೆ. ಈಜುಕೊಳದಲ್ಲಿ ಸಾವನ್ನಪ್ಪಿರುವಂಥ ಪ್ರಕರಣ ಇದು. ಇದು ಒಂದು ಅಸಹಜ ಸಾವು. ಆದರೆ ಇದರಿಂದ ಏನೋ ಉದ್ದೇಶ ಇದೆಯಾ, ಯಾವ ಕಾರಣಕ್ಕೆ ಕೊಲೆ ಅಥವಾ ಯಾವ ಕಾರಣಕ್ಕಾಗಿ ಸಾವಾಗಿದೆ, ಸೊ ಈ ಸಾವಿನ ಹಿಂದೆ ಅನುಮಾನಗಳೇನಾದ್ರು ಇದೆಯಾ ಗೊತ್ತಿಲ್ಲ. ಬಟ್ ಇದನ್ನೆಲ್ಲ ನಿರ್ಧಾರ ಮಾಡೋದು ಆ ಯುವತಿಯರ ಪೋಷಕರು. ಸೊ ಆ ಪೋಷಕರು ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗಿದೆ, ದೂರನ್ನು ಸಲ್ಲಿಕೆ ಮಾಡಬೇಕಾಗಿದೆ. ಮೈಸೂರಿನಿಂದ Mangalore ಇಗೆ ತೆರಳಬೇಕಾಗಿದೆ. ಸೊ ಸದ್ಯಕ್ಕಂತೂ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ನಡೀತಾ ಇದೆ.
ಯಾವ ಕಾರಣಕ್ಕಾದ ಒಬ್ಬ ಹುಡುಗಿ ಆಚೆ ಹೋದ್ಲಂತ ಗೊತ್ತಿಲ್ಲ. ಒಬ್ಬಳು ಹೋಗುವಾಗ ಅವಳನ್ನು ಹಿಡಿಯಲಿಕ್ಕೆ ಮತ್ತೊಬ್ಬಳು, ನಂತರ ಥರ್ಡ್ ಒನ್ ಅವಳು ಇನ್ಸ್ಟೆಡ್ ಆಫ್ ಆಲ್ ಯಾರಾದ್ರೂ ಹೆಲ್ಪ್ ಹೆಲ್ಪ್ ಅಂತ ಹೇಳುದು ಬಿಟ್ಟು.
ಸ್ಥಳದಿಂದ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
Mangalore ಹೊರವಲಯದ ಉಚ್ಚಿಲದಲ್ಲಿ ಒಂದು ದಾರುಣ ಘಟನೆ ನಡೆದಿದೆ. ಮೂವರು ಯುವತಿಯರು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜಲಿಂದ ಬಂದಂಥ ಸಂದರ್ಭ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಸದ್ಯ ನಾನು ಸ್ಪಾಟಲ್ಲಿದ್ದೇನೆ, ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಮೈಸೂರು ಮೂಲದ ಮೂವರು ಯುವತಿಯರು ಇಲ್ಲಿನ ಒಂದು ಸ್ಥಳೀಯ ಖಾಸಗಿ ರೆಸಾರ್ಟಿಗೆ ಬಂದಿದ್ದರು. ಅವರಿಗೆ ರಜೆ ಇದ್ದಂಥ ಕಾರಣ ಸಾಮಾನ್ಯವಾಗಿ ಇಲ್ಲಿ ಬೀಚ್ ರೆಸಾರ್ಟ್ಗಳಿಗೆ, ಅಂದರೆ ಬೀಚ್ಗೆ ತಾಗಿಕೊಂಡೇ ಒಂದು ರೆಸಾರ್ಟ್ ಇದೆ. ಈ ಕಾರಣದಿಂದ ಸಾಕಷ್ಟು ಜನರು ಇಲ್ಲಿ ಆಗಮಿಸ್ತಾ ಇರುವಂಥದ್ದು ಇರುತ್ತೆ. ಸೊ ಇವತ್ತು ಕೂಡ ಅದೇ ರೀತಿ ನಿನ್ನೆ ಈ ಯುವತಿಯರು ಇಲ್ಲಿ ಬಂದಿದ್ರು ಅಂತ ಹೇಳಲಾಗ್ತಾ ಇದೆ. ಇಲ್ಲೇ ರೆಸಾರ್ಟಲ್ಲಿ ಅವರು ಕೊಠಡಿಯನ್ನು ಕೂಡ ಪಡೆದುಕೊಂಡಿದ್ರು. ಇದಾದ ಬಳಿಕ ನಿನ್ನೆ ಬೀಚ್ಗೆಲ್ಲ ಹೋಗಿ ಇವತ್ತು ಬೆಳಗ್ಗೆ ಸುಮಾರು ಎಂಟು ಮೂವತ್ತರ ಹೊತ್ತಿಗೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಈಜೋದಿಕ್ಕಂತ ಬಂದಿದ್ದಾರೆ. ಸಾಮಾನ್ಯವಾಗಿ ಎಲ್ಲರೂ ಇಲ್ಲಿ ಈಜಾಡ್ತಾ ಇರ್ತಾರೆ, ಅವರು ಕೂಡ ಈಜ್ತಾ ಇದ್ರು. ಅದನ್ನು ಯಾರು ಜಾಸ್ತಿ ಗಮನ ಮಾಡೋದಕ್ಕೆ ಹೋಗಿಲ್ಲ, ಗಮನ ಕೊಟ್ಟಿಲ್ಲ ಅದಕ್ಕೆ. ಪ್ರಾರಂಭದ ಹಂತದಲ್ಲಿ ಏನಲ್ಲಿ ಟ್ಯೂಬ್ಗಳು ಕಾಣಿಸ್ತಾ ಇದೆ, ಅದೊಂದು ಮೂರರಿಂದ ನಾಲ್ಕು ಅಡಿ ಅವರ ಹೈಟಿಗೆ ತಕ್ಕನಾದ ರೀತಿಯಲ್ಲಿ ಅಲ್ಲಿ ನೀರಿತ್ತು.
ಅಲ್ಲೇ ಈಜಾಡ್ತಾ ಇದ್ರು, ಸೆಲ್ಫಿಗಳನ್ನೆಲ್ಲ ತೆಗಿತಾ ಇದ್ರು. ಆ ಬಳಿಕ ಏನಾಯಿತು ಅಂದರೆ ಅದರಲ್ಲಿ ಒಬ್ಬ ಯುವತಿ ಏನಿದ್ದಾಳೆ ಈಕೆ ಇನ್ನೂ ಈ ಕಡೆ ಬಂದಿದ್ದಾಳೆ. ಈಗ ಏನು ತಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದು ತುಂಬ ಆಳವಾಗಿರುವಂಥ ಪ್ರದೇಶ, ಐದರಿಂದ ಆ ಆರು ಅಡಿ ಆಳ ಇದೆ. ಮೇಲಿಂದ ನಿಂತ ಸಂದರ್ಭ ಅದು ನಮ್ಮ ಗಮನಕ್ಕೆ ಬರೋದಿಲ್ಲ. ಹಾಗಾಗಿ ಆ ಯುವತಿ ಅಲ್ಲಿಂದ ಇಲ್ಲಿ ತನಕ ಬಂದಿದ್ದಾಳೆ. ಅವರು ಮೊಬೈಲನ್ನು ರೆಕಾರ್ಡಿಂಗ್ ಮೋಡಲ್ಲಿ ಇಟ್ಟು ಈ ಕಡೆ ಬಂದಿದ್ದಾರೆ. ಅವರ ಫೋನ್ ಕೂಡ ಅಲ್ಲೇ ಇತ್ತು ಅಂತ ಹೇಳಲಾಗ್ತಾ ಇದೆ, ರೆಕಾರ್ಡಿಂಗ್ ಮೋಡ್ನಲ್ಲಿ ಐಫೋನ್. ಈ ಕಡೆ ಬಂದಂಥ ಸಂದರ್ಭ ಓರ್ವ ಯುವತಿ ಏನಿದ್ದಾಳೆ ಆಕೆ ನಿಯಂತ್ರಣ ತಪ್ಪಿ ನೀರಿನೊಳಗೆ ಮುಳುಗಿರುವಂಥದ್ದು. ಮುಳುಗಿ ಆಕೆ ಒದ್ದಾಡೋದಕ್ಕೆ ಶುರು ಮಾಡಿದ್ದಾಳೆ. ಈ ಇಬ್ಬರು ಏನು ಮಾಡಿದ್ದಾರೆ, ಇವರು ಕೂಡ ಭಯಕ್ಕೆ ಒಳಪಟ್ಟು ಅವರು ಬಂದಿದ್ದಾರೆ ಅವಳನ್ನು ರೆಸ್ಕ್ಯೂ ಮಾಡೋದಕ್ಕೆ. ರೆಸ್ಕ್ಯೂ ಮಾಡೋದಕ್ಕೆ ಬಂದಂಥ ಸಂದರ್ಭ ಅವರು ನಿಯಂತ್ರಣವನ್ನು ತಪ್ಪಿ ಇಲ್ಲಿ ವಿಲ ವಿಲ ಒದ್ದಾಡಿ ನೀರಿನಲ್ಲೇ ಪ್ರಾಣವನ್ನು ಬಿಟ್ಟಿರುವಂಥದ್ದು. ಇಷ್ಟೆಲ್ಲ ಘಟನೆ ನಡೆಯುವ ಸಂದರ್ಭ ರೆಸಾರ್ಟ್ನ ಸಿಬ್ಬಂದಿಗಾಗಲಿ ಇಲ್ಲಿರುವಂಥವರಿಗಾಗಲಿ ಯಾರಿಗೂ ಇದು ಗಮನಕ್ಕೆ ಬಂದಿರಲಿಲ್ಲ. ಮೃತದೇಹ ನೀರಿನಲ್ಲಿ ತೇಲೋದಕ್ಕೆ ಆರಂಭವಾಗಿತ್ತು. ಸಿ ಸಿ ಕ್ಯಾಮ್ರಾದಲ್ಲಿ ಕೂಡ ಈ ದೃಶ್ಯ ಸೆರೆಯಾಗಿದೆ. ಒಂದು ಐದು ನಿಮಿಷ ಏನೋ ಇದೆ ಸಿ ಸಿ ಕ್ಯಾಮ್ರಾ ದೃಶ್ಯ, ಅದರಲ್ಲೂ ಕೂಡ ಅವರು ಯಾವ ರೀತಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಒಂದು ದೃಶ್ಯ ಕೂಡ ಸೆರೆಯಾಗಿದೆ. ಇವರು ಮೈಸೂರು ಮೂಲದವರು ಅಂತ ಹೇಳಲಾಗ್ತಾ ಇದೆ. ಇಪ್ಪತ್ತರಿಂದ ಇಪ್ಪತ್ತ ಎರಡು ವರ್ಷದ ಪ್ರಾಯದ ಒಳಗಿನವರಾಗಿದ್ದಾರೆ. ಇವರ ಹೆತ್ತವರಿಗೂ ಕೂಡ ಮಾಹಿತಿಯನ್ನು ನೀಡಲಾಗ್ತಾ ಇದೆ. ಈಗಾಗಲೇ ಇಲ್ಲಿದ್ದಂಥ ಮೃತದೇಹಗಳನ್ನು ಪೊಲೀಸರು ಕ್ಲಿಯರ್ ಮಾಡಿದ್ದಾರೆ. ಅವರ ಪೇರೆಂಟ್ಸಿಗೋಸ್ಕರ ಕಾಯ್ತಾ ಇದ್ದಾರೆ. ಅವರ ಪೇರೆಂಟ್ಸ್ ಬರ್ತಾ ಇದ್ದಾರೆ. ವೆನ್ಲಾಕ್ ಆಸ್ ಶವಾಗಾರದಲ್ಲಿ ಮರಣೋತ್ತರ ಪರೀಕ್ಷೆ ಅನ್ನುವಂಥದ್ದು ನಡೆಯಲಿಕ್ಕಿದೆ. ನಿಜವಾಗ್ಲೂ ಕೂಡ ಒಂದು ರೀತಿ Mangalore ಭಾಗದಲ್ಲಿ ಇವತ್ತು ಈ ನಡೆದಂಥ ಘಟನೆ ಒಂದು ದಿನ ಜನರಿಗೆ ನಿಜವಾಗ್ಲೂ ಒಂದು ರೀತಿಯ ದಿಗ್ಭ್ರಾಂತಿಯನ್ನ ದಿಗ್ಭ್ರಮೆಯನ್ನ ಮೂಡಿಸಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಮ ಏನು ನೀರಿನಲ್ಲಿ ಒಂದು ಎಂಜಾಯ್ ಮಾಡ್ತಾ ಇದ್ದ ಸಂದರ್ಭ ಈ ರೀತಿ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಸಾಕಷ್ಟು ಒಂದು ಆತಂಕವನ್ನು ಕೂಡ ಸದ್ಯ ಸೃಷ್ಟಿ ಮಾಡಿದೆ. ಯಾರಾದರೂ ಇಲ್ಲಿ ಇದ್ದಿದ್ರೆ ಅಥವಾ ಯುವತಿಯರು ಏನು ಒಬ್ಬ ಗೆಳತಿ ಈ ಥರ ಆಗ್ತಾ ಇರೋ ಒಂದು ಸಂದರ್ಭ ರೆಸಾರ್ಟ್ನ ಸಿಬ್ಬಂದಿಗೆ ಮಾಹಿತಿಯನ್ನು ನೀಡಿದ್ರು ಕೂಡ ಎಲ್ಲೋ ಒಂದು ಕಡೆ ಮೂವರ ಪ್ರಾಣ ಉಳಿತಾ ಇತ್ತೇನೋ. ಆದರೆ ಭೀಕರ ಅಂತ್ಯವನ್ನು ಅವರು ಕಂಡಿರುವಂಥದ್ದು. ಸದ್ಯ ಅವರ ಹೆತ್ತವರು ಮೈಸೂರಿನಿಂದ ಇತ್ತ ಆಗಮಿಸ್ತಾ ಇದ್ದಾರೆ. ಪೊಲೀಸರು ಇನ್ನಷ್ಟು ಮಾಹಿತಿಯನ್ನು ಅವರ ಮೊಬೈಲ್ ಸೇರಿದಂತೆ ಅವರು ಕ್ಲಿಕ್ಕಿಸಿಕೊಂಡಂಥ ಫೋಟೋ ಮತ್ತು ಅದರಲ್ಲಿ ವಿಡಿಯೋ ರೆಕಾರ್ಡ್ ಇಟ್ಟಿದ್ರು, ಅದರಲ್ಲಿ ಏನಾದರೂ ಮಾಹಿತಿ ಸಿಗ್ತಾ ಇದೆಯಾ, ಈ ಎಲ್ಲ ಆಧಾರದಲ್ಲೂ ಕೂಡ ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ ಫೈವ್, Mangalore.
ಬಹಳ ದುಃಖದ ಸಂಗತಿ. ಸೋಮೇಶ್ವರದ ಈ ಉಚ್ಚಿಲ ಪ್ರದೇಶದಲ್ಲಿ ಬಹಳ ದೊಡ್ಡ ಒಂದು ದುರ್ಘಟನೆ ನಡೆದಿದೆ. ಮೈಸೂರಿನಿಂದ ಬಂದ ಬಂದಂತಹ ಮೂವರು ವಿದ್ಯಾರ್ಥಿಗಳು ನಿನ್ನೆ ಬಂದಂಥವರು ಇವತ್ತು ಒಂದು ದುರ್ಘಟನೆಯಿಂದಾಗಿ ತನ್ನ ಜೀವನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಬಹಳ ಬೇಸರದ ವಿಷಯ. ಇಂಥ ದುರ್ಘಟನೆ ನಿಜವಾಗಿ ಆಗಬಾರ್ದಿತ್ತು. ಒಂದು ಸಣ್ಣ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಆಟ ಆಡ್ತಿದ್ದಾಗ ದುರ್ಘಟನೆ ನಡೆದಿದೆ, ನಡಿಬಾರ್ದಿತ್ತು. ನಮಗೂ ಬಹಳ ಬೇಸರ ಅನಿಸ್ತದೆ. ಆ ಕಳ್ಕೊಂಡ ಜೀವ ಇನ್ನು ಬರಲಿಕ್ಕೆ ಸಾಧ್ಯ ಇಲ್ಲ. ಮುಖ್ಯವಾಗಿ ಸಂಬಂಧಪಟ್ಟ ಎಲ್ಲ ಇಲ್ಲಿರುವಂಥ ಎಲ್ಲ ರೆಸಾರ್ಟ್ಗಳು ಇಂಥ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಆದಷ್ಟು ಹೆಚ್ಚಿನ ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕು ವಹಿಸಬೇಕು. ಮುಂದಕ್ಕಿಂತ ದುರ್ಘಟನೆಗಳು ಆಗಬಾರ್ದು.
ನಾನು ಈ ಬಗ್ಗೆ ದುರ್ಘಟನೆ ಬಗ್ಗೆ ಬಹಳ ವಿಷಾದವನ್ನು ವ್ಯಕ್ತಪಡಿಸ್ತೇನೆ.
ನೀವು ಇಲ್ಲಿ ಬಂದು ಚೆಕ್ ಮಾಡಿದ್ರಲ್ಲ, ಏನು ವಿಷಯಗಳು ತಿಳಿದಿತ್ತು?
ಈ ಭಾಗದಲ್ಲಿ ಬ
ಯಾವಾಗ ಯಾರವರು?
ಎಷ್ಟು ಗಂಟೆ ಬಂದ್ರಿ ರೆಸಾರ್ಟಿಗೆ ಭೇಟಿ ನೀಡಿದ?
ಅಲ್ಲ, ಈ ಭಾಗದಲ್ಲಿ ಒಂದು ತುಂಬ ರೆಸಾರ್ಟ್ಗಳಿದೆ, ಯಾವುದು ಇಲ್ಲಿ ಮುಂಜಾಗ್ರತಾ ಕ್ರಮಗಳಿಲ್ಲ.
ಹೌದು
ಒಂದು ಬೀಚ್ ಇದೆ ಅದರ ಮುಂಭಾಗದಲ್ಲಿ.
ಹೌದು ಹೌದು.
ಹಾಗಾಗಿ ಜೀವರಕ್ಷಕ ದಳ ಅಥವಾ ಏನಾದರೂ ಸಿಬ್ಬಂದಿಗಳನ್ನು ನೇಮಕ ಮಾಡುವುದು ಅಂಥದ್ದು ಪಂಚಾಯತಿಂದ ಏನಾದರೂ ಸೂಚನೆ ಇದೆಯಾ?
ಮುಖ್ಯವ ಮುಖ್ಯವಾಗಿ ಇಲ್ಲಿ ಈ ವ್ಯಾಪ್ತಿಯಲ್ಲಿ ಇರುವಂಥ ಎಲ್ಲ ರೆಸಾರ್ಟ್ಗಳ ಬಗ್ಗೆ ಸಾರ್ವಜನಿಕ ತುಂಬ ದೂರುಗಳು ಬರ್ತಾ ಇದೆ, ದೂರುಗಳು ಬಂದಿರ್ತದೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ತಿಳಿಸ್ತಿರ್ತಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿರ್ತಾರೆ. ಆದರೆ ಯಾವುದೇ ಅದರ ಬಗ್ಗೆ ಕ್ರಮಗಳು ಆಗ್ತಾ ಇಲ್ಲ. ಮುಖ್ಯವಾಗಿ ರೆಸಾರ್ಟ್ನವರು ಕೂಡ ಹಾಗೆ ಬರುವಂಥ ಯಾ ಯಾತ್ರಿಗಳನ್ನು ಅಷ್ಟು ಮುಂಜಾಗ್ರತೆ ಅವರು ನೀಡ್ತಾ ಇಲ್ಲ. ಇದರ ಬಗ್ಗೆ ನಮಗೆ ಬಹಳ ಬೇಸರ ಇದೆ. ಸಾರ್ವಜನಿಕ ತುಂಬ ದೂರು ದೂರು ಕೊಟ್ಟಿದ್ದಾರೆ, ಆದರೆ ಅದರ ಬಗ್ಗೆ ಏನು ಕ್ರಮ ಇಷ್ಟವರೆಗೆ ಆಗಲಿಲ್ಲ.
ಮುಂದೆ ಪಂಚಾಯತಲ್ಲಿ ಏನಾದರೂ ನಿರ್ಣಯ ಮಾಡ್ತೀರಾ ಇದು?
ಪಂಚಾಯತಿಂದ ಇದರ ನಿರ್ಣಯವನ್ನು ನಾವು ಮಾಡ್ತಾ ಇದ್ದೇವೆ, ಆದರೆ ಪಂಚಾಯತಿಂದ ಈ ರೆಸಾರ್ಟ್ಗಳನ್ನು ಕಡಿವಾಣ ಹಾಕಲಿಕ್ಕೆ ಸಾಧ್ಯ ಆಗ ಆಗ್ತಾ ಇಲ್ಲ. ಎಷ್ಟೋ ಬಾರಿ ಜಿಲ್ಲಾಡಳಿತ ಆಗಬೇಕು, ಪ್ರವಾಸ ಇಲಾಖೆಯನ್ನು ಇದನ್ನು ಮಾಡಬೇಕು.
ಜಿಲ್ಲಾಡಳಿತ.
ಪಂಚಾಯತ್ ಲೆವೆಲಲ್ಲಿ ನಮಗೆ ಅದಕ್ಕೆ ಮುಖ್ಯವಾಗಿ ಪಂಚಾಯತ್ ಯಾವುದಕ್ಕೂ ನಾವು ಲೈಸೆನ್ಸ್ ಕೂಡ ಅನಧಿಕೃತ ಕೊಡಲಿಲ್ಲ. ಬಹಳ.